ಶ್ರೀ ಗುರುಚರಿತ್ರೆ ಅಧ್ಯಾಯ ಐವತ್ತೊಂದು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀ ಗುರುಗಳು ನಂತರ ಏನು ಮಾಡಿದರೋ ಹೇಳಿರೆಂದು ಕೇಳಿಕೊಳ್ಳಲು ಸಿದ್ಧರು ಈ ರೀತಿ ಹೇಳಿದರು. ವತ್ಸ, ವೈಡೂರ್ಯ ನಗರವನ್ನು ಪಾವನ ಮಾಡಿ ಹಿಂತಿರುಗಿದ ನಂತರ ಶ್ರೀ ಗುರುಗಳು, ಭಕ್ತರೇ, ಮುಂದೆ ಬರುವ ಸಮಯ ಪ್ರತಿಕೂಲವಾಗುವುದು. ಆದ್ದರಿಂದ ನಾವು ಭೌತಿಕವಾಗಿ ಇಲ್ಲಿರುವುದಿಲ್ಲ. ಅದೃಶ್ಯವಾಗಿದ್ದುಕೊಂಡು ಬೇರೆ ಸೇವೆಯಲ್ಲಿರುವವರಿಗೆ ಅವರಿಷ್ಟಾರ್ಥ ಈಡೇರಿಸುವ ಕಲ್ಪವೃಕ್ಷವಾಗಿರುವೆವು ಎಂದು ಅಭಯವಿತ್ತು ತಮ್ಮ ಪಾದ ಮುದ್ರೆಗಳನ್ನು ಗಂಧರ್ವಪುರದಲ್ಲಿ ಅನುಗ್ರಹಿಸಿದರು. ನಂತರ ಸಾಯಂದೇವ, ನಂದಿ ಶರ್ಮಾ, ನರಹರಿಕವಿ ನಾನು ಹಿಂದೆ ಬರಲು ಶ್ರೀ ಗುರುಗಳು ಶ್ರೀಶೈಲ ಯಾತ್ರೆಗೆ ಹೊರಟರು. ನಮ್ಮನ್ನು ಕಳುಹಿಸಲು ಬಂದ ಅವರೆಲ್ಲರೂ ಮಠಕ್ಕೆ ಹೋಗಲು ಅಲ್ಲಿ ಯಥಾಪ್ರಕಾರ ಅವರಿಗೆ ಗುರುಗಳ ದರ್ಶನವಾಯಿತು. ಶ್ರೀ ಗುರುಗಳು ಸತ್ಯವಚನರೆಂದು ಅವರಿಗೆ ಅರ್ಥವಾಯಿತು. ನಾವು ಶ್ರೀಶೈಲವನ್ನು ಸೇರಿದ ನಂತರ ಅಲ್ಲಿ ಮುಸ್ಲಿಂ ರಾಜನು ಬಂದು ದರ್ಶನ ಮಾಡಿಕೊಂಡನು. ವೈದ್ಯನಾಥದಲ್ಲಿ ಅನುಮತಿ ತೆಗೆದುಕೊಂಡು ತೀರ್ಥಯಾತ್ರೆಗಳನ್ನು ಮಾಡಿದ ಶಿಷ್ಯರೂ ಸಹ ಶ್ರೀಶೈಲದಲ್ಲಿ ಶ್ರೀ ಗುರುಗಳ ದರ್ಶನವನ್ನು ಮಾಡಿಕೊಂಡರು. ಅವರೆಲ್ಲರಿಗೂ ಹೇಳಬೇಕಾದದ್ದನ್ನು ಹೇಳಿ ಅವರನ್ನು ಕಳುಹಿಸಿಬಿಟ್ಟರು. ಕೊನೆಗೆ ನಾನು, ಸಾಯಂದೇವ, ನಂದಿ ಶರ್ಮಾ, ನರಹರಿ ನಾಲ್ಕು ಜನ ಉಳಿದೆವು. ಬಹುಧಾನ್ಯ ನಾಮ ಸಂವತ್ಸರದ ಮಾಘ ಬಹುಳ ಪಾಡ್ಯದಂದು ಗುರು ಕನ್ಯಾರಾಶಿಯನ್ನು ಪ್ರವೇಶಿಸಲು ಕೃಷ್ಣಾ ನದಿ ಪುಷ್ಕರಗಳು ಪ್ರಾರಂಭವಾದ ದಿನ. ಶ್ರೀ ಗುರುಗಳು ನಮ್ಮ ನಾಲ್ವರಿಗೂ ಒಂದು ಹೂವಿನ ಆಸನವನ್ನು ತಯಾರಿಸಲು ಹೇಳಿದರು. ಅದನ್ನು ಪಾತಾಳ ಗಂಗೆಯಲ್ಲಿ ನೀರಿನ ಮೇಲೆ ಇರಿಸಿ ಎಂದರು. ಹಾಗೆಯೇ ಮಾಡಿದೆವು. ಅವರು ಆಸನದ ಮೇಲೆ ಕುಳಿತು, ಭಕ್ತರೇ, ನಾನು ಇಲ್ಲವೆಂದು ಭಾವಿಸಬಾರದು. ನಾಲ್ಕು ಜನ ಸೇರಿ ಎಲ್ಲಿ ನನ್ನ ಲೀಲೆಗಳನ್ನು ಹಾಡಿಕೊಂಡರೆ ಎಲ್ಲ ಶುಭಗಳು ನಡೆಯುತ್ತವೆ. ಚಿಂತಿಸಬೇಡಿ. ನಮ್ಮ ಕಥಾಮೃತವನ್ನು ಸ್ಮರಿಸುತ್ತಾ ನಮ್ಮನ್ನು ಧ್ಯಾನಿಸುತ್ತಾ ಇದ್ದರೆ ಅವರ ಮನೆಯಲ್ಲಿ ನಾಲ್ಕು ಪುರುಷಾರ್ಥಗಳು, ನವವಿಧಗಳು, ಅಷ್ಟಸಿದ್ಧಿಗಳು ನಿತ್ಯ ವಾಸಿಸುತ್ತವೆ. ನಂತರ ಮುಕ್ತಿಯನ್ನು ಪ್ರಸಾದಿಸುತ್ತವೆ. ನಮ್ಮ ಲೀಲೆಗಳ ರೂಪದಲ್ಲಿ ನಾವು ನಿಮ್ಮ ಮಧ್ಯದಲ್ಲಿಯೇ ಇರುತ್ತೇವೆ. ನಾವು ಆನಂದ ನಿಲಯಕ್ಕೆ ಹೊರಟಿರುವೆವು. ಅದಕ್ಕೆ ಗುರುತಾಗಿ ನಾಲ್ಕು ಹೂಗಳು ನಿಮ್ಮ ಬಳಿಗೆ ಬರುವುದು, ಅವುಗಳನ್ನು ಜಾಗ್ರತೆಯಾಗಿಟ್ಟುಕೊಳ್ಳಿ ಎಂದು ಹೇಳುತ್ತಾ ನೀರಿನ ಪ್ರವಾಹದಲ್ಲಿ ಹೊರಟು ಹೋದರು. ನಾವು ಭಾರವಾದ ಹೃದಯದಿಂದ ಕಣ್ಣಿನಲ್ಲಿ ನೀರು ಸುರಿಸುತ್ತಾ ಹಾಗೆಯೇ ನಿಂತಿರಲು ಎದುರಲ್ಲಿ ಬಂದ ನಾವಿಕರು ಸ್ವಾಮಿಯವರ ಚಿನ್ನದ ಪಾದುಕೆಗಳಲ್ಲಿ ಅವರಿಗೆ ದರ್ಶನವಿತ್ತರೆಂದು ಹೇಳಿ ಪ್ರವಾಹದಲ್ಲಿ ಬಂದ ಹೂಗಳನ್ನು ನಮಗೆ ತೆಗೆದುಕೊಂಡರು. ಅವುಗಳನ್ನು ಕಣ್ಣಿಗೆ ಒತ್ತಿಕೊಂಡು ಭದ್ರವಾಗಿಟ್ಟುಕೊಂಡು ಅವುಗಳನ್ನೇ ಗುರುರೂಪವಾಗಿ ನೆನೆಸಿಕೊಳ್ಳುತ್ತಾ ಕಾಲ ಕಳೆಯುತ್ತಿರುವೆವು ಎಂದು ಆ ಹೂವನ್ನು ತೆಗೆದು ನಾಮಾಧಾರಕನಿಗೆ ತೋರಿಸಿದ ಕೂಡಲೇ ಆತನಿಗೆ ಶ್ರೀ ಗುರುಗಳ ದರ್ಶನವಾಗಿ ಸಹಜ ಸಮಾಧಿ ಸ್ಥಿತಿಯೊಂದಿಗೆ ನಿಶ್ಚೇಷ್ಟನಾದನು. ಇಲ್ಲಿಗೆ ಐವತ್ತೊಂದನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.